ಓಂ ಗುರುವೇ ನಮಃ. ನಮ್ಮ ಗುರುಗಳಾದ ಶ್ರೀ ದೀಪಂ ಅವತಾರ್ ಬಾಬಾಜಿಯವರ ಧ್ಯಾನ, ಜ್ಞಾನ ಹಾಗೂ ಮಂತ್ರದ ಶಕ್ತಿಯಿಂದ ಎಷ್ಟೋ ಜನರ ಮನೆಯಲ್ಲಿ ಪವಾಡಗಳು ನಡೆದು ಅವರ ಜೀವನದಲ್ಲಿ ಆನಂದದಿಂದ ಹಾಗೂ ಸುಖ ಜೀವನವನ್ನು ನಡೆಸುತ್ತಿರುವಂತಹ ಸಾಕ್ಷಿಗಳನ್ನು ಇಂದು ನಿಮ್ಮ ಮುಂದೆ ಪ್ರಸಾರ ಮಾಡಲಿದ್ದೇವೆ.
ಈ ವಿಡಿಯೋವನ್ನು ನೋಡುತ್ತಿರೋರೆಲ್ಲರಿಗೂ ಚಿತ್ರದುರ್ಗದಿಂದ ನಾರಾಯಣನ ಮಾಡುವ ನಮಸ್ಕಾರಗಳು ಮತ್ತು ನನ್ನ ಜೊತೆಯಲ್ಲಿರುವ ನನ್ನ ಪತ್ನಿಯಾದ ಸುಮಲತಾಳ ನಮಸ್ಕಾರಗಳು.
ಸುಮಲತಾ ಅವರು ನಮಸ್ಕಾರಗಳು.
ಈಗ ವಿಚಾರ ಏನಪ್ಪಾ ಅಂದ್ರೆ, ನನ್ನ ಶ್ರೀಮತಿಯವರಿಗೆ ಒಂದು ಸಮಸ್ಯೆ ಬಹಳ ವರ್ಷದಿಂದ ಕಾಡ್ತಾ ಇತ್ತು. ಅದು ಮೆಡಿಕಲ್ ಅಂತ ಅನ್ಕೊಂಡು ನಾವು ಹಾಸ್ಪಿಟ್ಲಿಗೆ ಎಲ್ಲ ತೋರಿಸಿದ್ವಿ, ಸಾಕಷ್ಟು ಹಣ ಖರ್ಚು ಮಾಡಿದ್ವಿ, ಓಡಾಡಿದ್ವಿ, ಮೆಡಿಸನ್ ತಗೊಂಡ್ವಿ, ಮತ್ತೆ ಸ್ಕ್ಯಾನಿಂಗ್ ಅಂತ ಅದು ಇದು ಎಲ್ಲ ತರ ಮಾಡಿದ್ವಿ. ಆದ್ರೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯಿಂದ ನಮಗೆ ಪೂರ್ತಿ ಗುಣಮುಖ ಆಗ್ಲಿಲ್ಲ. ಕಡಿಮೆ ಆದಂಗೆ ಅನಿಸ್ತಿತ್ತು, ಮತ್ತೆ ಶುರು ಆಗೋದು, ಇದೇನಪ್ಪ ಇಂಥ ದೊಡ್ಡ ಸಮಸ್ಯೆ ಆಗುತ್ತಲ್ಲ ಅನ್ಕೊಂಡು ನಾವು ಬಹಳಷ್ಟು ಕಡೆ ಅದು ಇದು ಅನ್ಕೊಂಡು ಓಡಾಡ್ಕೊಂಡು ಮಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಯಾರೇನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತಾ ತೋರ್ಸ್ಕೊಂತ ಬರ್ತಿದ್ವಿ. ಆದ್ರೆ ಯಾವುದೇ ರೀತಿಯಿಂದ ನಮಗೆ ಪೂರ್ತಿ ಪ್ರಯೋಜನ ಆಗ್ಲಿಲ್ಲ. ಆದ್ರೆ ನಮಗೆ ಹೋದ ವರ್ಷದಲ್ಲಿ ನವೆಂಬರ್ ತಿಂಗಳಲ್ಲಿ ದೀಪಮ್ಮನವಂತ ಭೇಟಿ ಆಯ್ತು. ಆ ಭೇಟಿಯಲ್ಲಿ ನಮಗೆ ಅವರು ನಮ್ಮದೆಲ್ಲ ಕೇಳಿದ್ರು, ಅದ್ರ ಬಗ್ಗೆ ನಾವು ಹೇಳಿದ್ವಿ. ಅವರು ಏನಂದ್ರಪ್ಪ ಅಂದ್ರೆ, ಇದು ಮೆಡಿಕಲ್ ಅಲ್ಲಪ್ಪ, ಇದು ಬೇರೆ ಸಮಸ್ಯೆ ಇದೆ, ನಾನು ಇದಕ್ಕೆ ಪರಿಹಾರ ಕಂಡುಕೊಡ್ತೀನಿ, ಮಾಡ್ಕೊಡ್ತೀನಿ, ನೀವು ಅದಕ್ಕೆ ರೆಡಿ ಆಗಿದ್ದೀರಾ ಅಂತ ಹೇಳಿದ್ರು. ಹ್ಞೂ ಅಂತ ಅಂದು ಅವರು ಯಾವ ರೀತಿ ಹೇಳಿದ್ರು ಆ ರೀತಿ ನಾವೆಲ್ಲ ನಡ್ಕೊಂತ ಹೋದ್ವಿ. ಅವರು ಧ್ಯಾನದಲ್ಲೇ ನಮಗೆ ಹೆಚ್ಚಿನ ಒಂದು ಶಕ್ತಿ ಕೊಟ್ರು, ಜ್ಞಾನ ಕೊಟ್ರು, ತಿಳುವಳಿಕೆ ಕೊಟ್ರು. ಮತ್ತೆ ಅದಕ್ಕೆ ನಮ್ಮ ಶ್ರೀಮತಿಯವರಿಗೆ ಬೇಕಾಗಿರುವಂತಹ ಚಿಕಿತ್ಸೆಗೆ ಏನ್ ಬೇಕೋ ಅದು ಕೂಡ ಫೋನ್ ಮುಖಾಂತರದಲ್ಲಿ ಮತ್ತೆ ಧ್ಯಾನದಲ್ಲಿ ಬೇರೆ ಬೇರೆ ಅವ್ರದ್ದು ಯಾವ ವಿಧಾನಗಳಿದಾವೆ ಎಲ್ಲಾ ತರ ವಿಧಾನಗಳಲ್ಲಿನೂ ಅವರು ಪ್ರಯತ್ನ ಅತಿಯಾಗಿ. ಈಗ ಅದು ಸಮಸ್ಯೆ ಯಾವ ಟೈಮಲ್ಲಿ ಬರ್ತಿತ್ತೋ ಆ ಟೈಮಲ್ಲಿ ಅವ್ರಿಗೆ ಫೋನ್ ಮಾಡಿದೆ, ಅವರ ಫೋನ್ ರಿಸೀವ್ ಮಾಡ್ಕೊಂಡು ಅದರಲ್ಲೇ ಅವರು ಚಿಕಿತ್ಸೆ ಪ್ರಾರಂಭ ಮಾಡ್ತಿದ್ರು. ಅವರು ಯಾವ ಟೈಮಲ್ಲಿ ಮಾಡಿದ್ರು ಕೂಡ ನಾ ಬೇಜಾರ್ ಮಾಡ್ಕೊಳ್ದಲೆ ಅದಕ್ಕೆ ಸಪೋರ್ಟಿವ್ ಆಗಿ ನಿಂತು ಎಲ್ಲ ರೀತಿ ನಮಗೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಅಲ್ಲಿಂದ ಈ ಕಡೆವರೆಗೂ ಸುಮಾರು ನಮಗೆ ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅಷ್ಟು ಗುಣಮುಖವಾಗಿ ಕಂಡು ಬಂದಿದೆ. ಮತ್ತೆ ಇನ್ನೂ ಉಳಿದಿರೋದೇನಿದೆ ಅದು ಪೂರ್ತಿ ಗುಣಮುಖ ಆಗುತ್ತೆ ಅಂತ ನನಗೆ ಹೆಚ್ಚಿನ ಭರವಸೆ, ನಂಬಿಕೆ ಎಲ್ಲ ರೀತಿಯಿಂದಲೂ ಬಂದಿದೆ. ಆಮೇಲೆ ನಮ್ಮ ವ್ಯಾಪಾರದಲ್ಲಿ ವ್ಯಾಪಾರನೂ ನಡೀತಿತ್ತು, ಬಟ್ ಏನಂದ್ರೆ ಕೈಯಲ್ಲಿ ದುಡ್ಡು ಉಳಿತಿರ್ಲಿಲ್ಲ, ಸರಿಯಾಗಿ ಪ್ಲಾನಿಂಗ್ ಸಿಗ್ತಿರ್ಲಿಲ್ಲ, ಯಾವಾಗ ಯಾವ ತರ ಏನ್ ಮಾಡ್ಕೋಬೇಕಂತ ಗೊತ್ತಾಗ್ತಿರ್ಲಿಲ್ಲ. ಈಗ ಅವತಾರ್ ಬಾಬಾಜಿ ಅವ್ರ ಮುಖಾಂತರ ದೀಪಾ ಮಾಮನವರು ನಮಗೆ ಮಾರ್ಗದರ್ಶನ ಕೊಟ್ರು. ಆ ಕೆಲವೊಂದು ಸಮಯದಲ್ಲಿ ದೀಪಾ ಮಾಮನವರು ಸಿಗದಿದ್ದಾಗ ಅವತಾರ್ ಬಾಬಾಜಿ ಅವರೇ ನಮಗೆ ಏನ್ ಮಾಡ್ಕೋಬೇಕು ಯಾವ ತರ ಅಂತ ಸೂಚನೆಗಳು ಜಸ್ಟ್ ಒಂದು ಟಚ್ ಕೊಡ್ತಾ ಇರ್ತಾರಲ್ಲ ಆ ತರ ಕೊಟ್ಟು ನಮಗೆಲ್ಲ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಅದು ಅವರು ತಿಳಿಸ್ಕೊಟ್ಟದ ಆ ಥರನೇ ಸ್ವಲ್ಪ ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅದರಿಂದ ಎಲ್ಲ ರೀತಿಯಿಂದನೂ ನನಗೆ ಸ್ವಲ್ಪ ಅನುಕೂಲ ಆಗ್ತಾ ಇದೆ. ಮತ್ತೆ ಫೈನಾನ್ಸಿಯಲಿ ಆಗಿರ್ಬೋದು, ಹೊರಗಡೆ ಎಲ್ಲ ಎಲ್ಲ ಸಾಲಗಳು ಅಂಥದ್ದು ಕಡಿಮೆ ಆಗ್ತಾ ಬರ್ತಾ ಇದೆ. ವ್ಯವಹಾರಗಳು ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ಮತ್ತೆ ನಮ್ಮ ತಾಯಿಯವರಿದ್ದಾರೆ, ಅವರ ಆರೋಗ್ಯದಲ್ಲೂ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಕಂಡು ಬಂದಿದೆ. ನಮ್ಮ ಮಗ ಇದ್ದಾನೆ, ಮಗನ ವಿದ್ಯಾಭ್ಯಾಸದಲ್ಲೂ ಅವನ ಒಂದು ನಡವಳಿಕೆಯಲ್ಲಿ ಕೂಡ ಚೆನ್ನಾಗಿ ಎಲ್ಲ ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಎಲ್ಲ ರೀತಿಯಿಂದನೂ ಅನುಕೂಲ ಆಗ್ತಾ ಇದೆ. ಈಗ ಶ್ರೀಮತಿ, ನಮ್ಮ ಶ್ರೀಮತಿಯವರು ಒಂದೆರಡು ಮಾತನ್ನು ಹೇಳ್ಕೊ ಹೇಳ್ತಾರೆ, ಅವ್ರಿಗೆ ಆಗಿರೋ ಅನುಭವಗಳು, ನೀವು ಅದನ್ನ ಕೇಳಿ.
ನನಗೂ ಎಲ್ಲ ಚೆನ್ನಾಗಿ ದೀಪಮ್ಮ ಅವರು ತೋರಿಸ್ಕೊಟ್ಟಿದ್ದು ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅದನ್ನೆಲ್ಲ ನಾವು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ಮನಸ್ಸಲ್ಲಿ ಸಮಾಧಾನವಾಗಿ ನೀನು ಚೆನ್ನಾಗಿ ಆಗ್ತೀಯ ಅಂತ ಮನಸ್ಸಲ್ಲಿನೂ ಹೇಳಿಕೆನೂ ಬರ್ತಾ ಇದೆ. ಬಾಬಾಜಿಯವರು ಇನ್ನೂ ನೀನು ಚೆನ್ನಾಗಿ ಆಗ್ತೀಯ ಅಂತಂದು ಅವ್ರ ಮನಸ್ಸಲ್ಲಿ ಹೇಳ್ಕೊಂಡ್ ಬಂದಿದ್ದನ್ನ ನಾನು ಕೇಳ್ಕೊಂಡು ದೀಪಮ್ಮ ಅವ್ರ ಹತ್ರನೂ ಹೇಳಿದ್ದಕ್ಕೆ ನನಗೂ ಬಹಳ ಸಂತೋಷ ಆಯ್ತು ಅಂತನೂ ದೀಪಮ್ಮ ಅವರು ನಮಗೆಲ್ಲ ಹೇಳಿ ನಮ್ಗಿನ್ನೂ ಖುಷಿ ಪಟ್ಟು ನಾವಿನ್ನೂ ಚೆನ್ನಾಗಿ ಆಗಿ ಬರ್ತೀವಿ ಅಂತಂದು ಮನ್ಸಲ್ಲಿನೂ ಚೆನ್ನಾಗಿ ಆ ಇದು ಆಳ್ಕೆ ಕೊಡ್ತಾ ಇದೆ ಅಂತ ನಾನು ದೀಪಮ್ಮ ಅವ್ರ ಹತ್ರ ಆ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ.
ಈ ಒಂದು ಸತ್ಯತೆಯನ್ನು ನಿಮ್ಮೆಲ್ಲರ ಮುಂದೆ ಇಟ್ಟಿದ್ದ ಇಟ್ಟಿದ್ದಕ್ಕೆ ಆ ಸಮಯ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಅನಂತ ಅನಂತ ಶತಕೋಟಿ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಈ ಸತ್ಯತೆ ಎಲ್ಲವೂ ನಿಜವಾಗಿದೆ ಎಂದು ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಗುರುಗಳ ಇನ್ನೂ ಹೆಚ್ಚಿನ ಜ್ಞಾನದ ವಿಡಿಯೋಗಳನ್ನು ನೋಡಲು ಹಾಗೂ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.